ವೀಕ್ಷಕರೇ ನಮಸ್ತೆ. ಜುಲೈ ಒಂದು ವೈದ್ಯರ ದಿನಾಚರಣೆ. ವೈದ್ಯೋ ನಾರಾಯಣ ಹರಿ ಅನ್ನುವಂಥ ಮಾತಿದೆ. ಈ ವೈದ್ಯರು ನಮ್ಮನ್ನು ಕಾಯುವ ರಕ್ಷಕರು. ಈ ವಿಶೇಷ ದಿನದಂದು ನಾನೊಬ್ಬ ವಿಶೇಷ ಯುವ ವೈದ್ಯರನ್ನು ನಾನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ಗ್ರಾಮೀಣ ಪ್ರದೇಶದಲ್ಲಿ ಒಂದು ರೀತಿಯಲ್ಲಿ ಆರೋಗ್ಯ ಸೇವೆಯನ್ನು ನೀಡ್ತಾ ಒಂದು ಕ್ರಾಂತಿಯನ್ನು, ಒಂದು ಕ್ರಾಂತಿಯ ಕತೆಗೆ ಮುನ್ನುಡಿಯನ್ನು ಬರೆದವರು ಡಾಕ್ಟರ್ ಕಿಶನ್ ರಾವ್ ಅವರು. ಡಾಕ್ಟರ್ ಕಿಶನ್ ರಾವ್ ಅವರು ಬೆಳ್ಳಾರಿ ಸಮೀಪದ ಅಯ್ಯನಕಟ್ಟೆಯಲ್ಲಿ ನಮ್ಮ ಆರೋಗ್ಯ ಧಾಮ ಎನ್ನುವಂಥ ಒಂದು ಮಲ್ಟಿ ಸ್ಪೆಷಾಲಿಟಿ ಆರೋಗ್ಯ ಸೆಂಟರನ್ನು ತೆರೆದಿದ್ದಾರೆ. ಆ ಮೂಲಕ ಈ ಗ್ರಾಮೀಣ ಭಾಗದಲ್ಲಿ ಆರೋಗ್ಯ ಸೇವೆಯನ್ನು ನೀಡ್ತಾ ಇದ್ದಾರೆ. ನಮ್ಗೆ ಗೊತ್ತಿದೆ, ಅವರು ಎಂ ಬಿ ಬಿ ಎಸ್ ಮಾಡಿ ಆ ಬಳಿಕ ಎಮ್ ಎಸ್ ಮಾಡಿ ಅಲ್ಲಿ ಚಿನ್ನದ ಪದಕವನ್ನು ಪಡೆದು ಹಲವು ಉನ್ನತ ವೈದ್ಯಕೀಯ ಒಂದು ಪರಿಣತಿಯನ್ನು ಕೂಡ ಪಡೆದು ಇವತ್ತು ಎಲ್ಲೋ ದೂರದ ಊರುಗಳಲ್ಲಿ ಉತ್ತಮ ಅಂದರೆ ಆದಾಯ ಬರುವಂಥ ಸೇವೆಯನ್ನು ಅವರು ಮಾಡಬಹುದಿತ್ತು. ಆದರೆ ಅದರ ಜೊತೆಗೆ ಅವರ ಮನಸ್ಸು ಈ ಗ್ರಾಮೀಣ ಜನಗಳ ಕಡೆಗೆ ತುಡಿತಾ ಇತ್ತು. ಹಾಗಾಗಿ ಈ ಗ್ರಾಮೀಣ ಪರಿಸರದಲ್ಲಿ ಒಂದು ಆರೋಗ್ಯಧಾಮ ಎನ್ನುವಂಥ ಒಂದು ಮಲ್ಟಿ ಸ್ಪೆಷಾಲಿಟಿ ಸೆಂಟ್ರನ್ನು ತೆರೆಯುವುದರ ಮೂಲಕ ಇಲ್ಲಿ ಈ ಭಾಗದ ಬೆಳ್ಳಾರಿ ಇರ್ಬೋದು, ಕಳಂಜೆ ಇರ್ಬೋದು, ಅಯ್ಯನಕಟ್ಟೆ ಇರ್ಬೋದು, ಈ ಭಾಗದ ಜನರಿಗೆ ಆರೋಗ್ಯ ಸೇವೆಯನ್ನು ನೀಡ್ತಾ ಇದ್ದಾರೆ. ವಾರ ಪೂರ್ತಿಯ ದಿನಗಳಲ್ಲಿ ಇಲ್ಲಿ ಬೇರೆ ಬೇರೆ ತಜ್ಞ ವೈದ್ಯರು ಆಗಮಿಸ್ತಾರೆ. ಎಲ್ಲ ಮಾಹಿತಿಗಳನ್ನು ಪಡೆಯೋಣ. ಜೊತೆಗೆ ಡಾಕ್ಟರ್ ಕಿಶನ್ ರಾವ್ ಅವರ ಮನದ ಮಾತುಗಳನ್ನು ಈ ವಿಶೇಷ ದಿನದಂದು ಕೇಳೋಣ ಬನ್ನಿ. ವೀಕ್ಷಕರೇ, ಡಾಕ್ಟರ್ ಕಿಶನ್ ರಾವ್ ಬಾಳಿಲ ಅವರ ಬಗ್ಗೆ ನಾನು ಮಾತಾಡ್ತಾ ಇದ್ದೆ. ಅವರ ಪರಿಚಯವನ್ನು ಒಂದಷ್ಟು ಈಗಾಗಲೇ ನೀಡಿದ್ದೇನೆ. ಸ್ವತಃ ಡಾಕ್ಟರ್ ನಮ್ಮ ಜೊತೆಗಿದ್ದಾರೆ. ಡಾಕ್ಟರ್ ನಮಸ್ತೆ.
ನಮಸ್ತೆ.
ವೈದ್ಯರ ದಿನಾಚರಣೆಯ ಶುಭಾಶಯಗಳು ತಮಗೆ.
ಧನ್ಯವಾದಗಳು.
ಬಹುಶಃ ನಾವು ಇಂಥ ದಿನಗಳಲ್ಲಿ ಹಿರಿಯ ವೈದ್ಯರುಗಳ ಅನೇಕ ಸಂದರ್ಶನಗಳನ್ನು ಮಾಡುವಂಥದ್ದು, ಸಾಧಕ ವೈದ್ಯರುಗಳದ್ದು. ಆದರೆ ಇವತ್ತು ಈ ಗ್ರಾಮೀಣ ಪ್ರದೇಶದಲ್ಲಿ, ಒಂದು ಗ್ರಾಮೀಣ ಪ್ರದೇಶದಲ್ಲಿ ಹುಟ್ಟಿ ಬೆಳೆದು ಶಿಕ್ಷಣವನ್ನು ಪಡೆದು, ಉನ್ನತ ಶಿಕ್ಷಣವನ್ನು ಪಡೆದು ಮತ್ತೆ ನಿಂತ ನೆಲಕ್ಕೆ ಮರಳಿದ್ದೀರಿ. ಇಲ್ಲಿ ಒಂದು ಆರೋಗ್ಯ ಧಾಮವನ್ನು ನೀಡುವ ಮೂಲಕ ಈ ಗ್ರಾಮೀಣ ಪ್ರದೇಶದಲ್ಲಿ ಆರೋಗ್ಯ ಸೇವೆಯನ್ನು ನೀಡ್ತಾ ಇದ್ದೀರಿ. ಅದಕ್ಕಿಂತ ಮುಂಚೆ ಈ ಸಾಧಾರಣವಾಗಿ ನಾವು ಈ ಪ್ರಾಥಮಿಕ ಶಾಲೆಗಳಲ್ಲಿ, ಪ್ರೌಢಶಾಲೆಗಳಲ್ಲಿ ಕನಸುಗಳನ್ನು ಕೇಳ್ತಾ ಇರ್ತೇವೆ, ಏನು ಗುರಿ ಅಂತ.
ಹೌದು
ಈ ಡಾಕ್ಟರ್ ಆಗಬೇಕು ಎನ್ನುವಂಥದ್ದು ತಮ್ಮ ಬಾಲ್ಯದ ಗುರಿಯಾಗಿತ್ತ ಸರ್?
ಹೌದು ಹೌದಾ, ಖಂಡಿತವಾಗಿಯೂ.
ಹ್ಞೂ
ನಾನು ಚಿಕ್ಕದಿರುವಾಗಿಂದಲೇ ನನಗೆ ಯಾವಾಗ ಸ್ವಲ್ಪ ಮೆಚುರಿಟಿ ಅಂತ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು ಅವಾಗಿಂದಲೇ ನನಗೆ ಡಾಕ್ಟರ್ ಆಗಬೇಕು ಅಂತ ಒಂದು ಹಂಬಲ ಇತ್ತು.
ಹ್ಞೂ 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 ಹ್ಞೂ
ಏಕೆಂದರೆ ನನ್ನ ಅಜ್ಜ ವೈದ್ಯರಾಗಿದ್ದರು. ನನ್ನ ಅಜ್ಜ ಬಾಳಿಲ ಡಾಕ್ಟರ್ ಅಂತಲೇ ಫೇಮಸ್. ಈಗಲೂ ನಮ್ಮನ್ನ ಡಾಕ್ಟರ್ ಪುಳ್ಳಿ ಅಂತ ಕರೀತಾರಷ್ಟೇ ಹೊರತು ಊರಲ್ಲಿ ಅಪ್ಪನ ಮಗ ಅಥವಾ ಕಿಶನ್ ಅಂತೇಳಿ ಯಾರು ನಮ್ಮನ್ನ ಕಂಡುಹಿಡಿಯುವುದಿಲ್ಲ.
ಹೌದು. ಹ್ಞೂ ಹ್ಞೂ
ನನ್ನ ಅಜ್ಜ ಬಾಳಿಲ ಡಾಕ್ಟ್ರು ಆಗಿನ ಕಾಲದಲ್ಲಿ ಏನೂ ಇಲ್ಲ, ಸೌ ಮೂಲಭೂತ ಸೌಕರ್ಯಗಳು ಇಲ್ಲದಂತಹ ಕಾಲದಲ್ಲಿ ಎತ್ತಿನ ಬಂಡಿಯಲ್ಲಿ ಮನೆ ಮನೆಗೆ ಹೋಗಿ ಸರ್ವಿಸ್ ಕೊಡ್ತಾ ಇದ್ರು.
ಖಂಡಿತ. ಹ್ಞೂ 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 ಹ್ಞೂ
ಡೆಲಿವರಿ ಮಾಡೋದಿರ್ಬೋದು, ಮದ್ದುಗಳನ್ನೆಲ್ಲ ದುಡ್ಡು ಕೊಟ್ಟು ತಂದು ಅವರು ಎಲ್ಲರಿಗೂ ಉಚಿತವಾಗಿ ಹಂಚಿ ಅಷ್ಟು ಒಂದು ರೀತಿಯಲ್ಲಿ ಸರ್ವಿಸ್ ಮಾಡಿ ದಾನ ಧರ್ಮ ಮಾಡಿ ಒಳ್ಳೆ ಜನರಿಗೆ ಉಪಕಾರಿಯಾಗಿದ್ದಾರೆ.
ಹ್ಞೂ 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 ಹ್ಞೂ
ಈಗಲೂ ನನಗೆ ಬರೋ ಪೇಷಂಟ್ಗಳು ಹೇಳ್ತಾರೆ, ನನ್ನನ್ನು ಡೆಲಿವರಿ ಮಾಡಿದ್ದು ನಿಮ್ಮ ಅಜ್ಜ, ನಮಗೆ ಅವರಿಂದಾಗಿ.
ಹ್ಞೂ ಹ್ಞೂ
ಆದ್ರಿಂದ ನಾವು ಚಿಕ್ಕದಿರುವಲ್ಲಿ ಅದನ್ನೇ ಅಜ್ಜನ ಕಥೆಗಳನ್ನ ಕೇಳಿ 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 ನನಗೆ ಅಜ್ಜನಾಗಬೇಕು, ಅಜ್ಜನ ಹೆಸರಲ್ಲಿ ಒಂದು ಆಸ್ಪತ್ರೆ ಕಟ್ಟಿಸ್ಬೇಕು ನನಗೆ ತುಂಬಾ ಚಿಕ್ಕದಿರ್ಬೇಕಾದ್ರೆ ಒಂದು ಕನಸಿತ್ತು ನನಗೆ.
ಹ್ಞೂ ಹ್ಞೂ ಹ್ಞೂ
ಆ ಅದು ನನ್ನನ್ನು ಈ ಮಟ್ಟಿಗೆ ಅಂದಿನ ಒಂದು ಆಸೆ ನನ್ನನ್ನು ಈ ಮಟ್ಟಿಗೆ.
ಓಕೆ. ಬಹುಶಃ ಮಟ್ಟಿಗೆ ಅಜ್ಜ ಆದರ್ಶ. ಯಾಕಂದರೆ ತಾವು ಮನಸ್ಸು ಮಾಡಿದರೆ ಈಗ ಯಾವುದೋ ಒಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ತಜ್ಞ ವೈದ್ಯರಾಗಿರ್ಬೋದು. ಬಹುಶಃ ಅದರ ಜೊತೆಗೆ ತಾವೇನು ಮಂಗಳೂರಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ರೆ ಅದರ ಜೊತೆಗೆ ಈ ಈ ನಿಂತ ನೆಲ ನಾನಾಗಲೇ ಹೇಳಿದೆ, ಮತ್ತೆ ಮತ್ತೆ ನಿಮಗೆ ಸೆಳೆಯುತ್ತದೆ. ಈ ಕಾನ್ಸೆಪ್ಟ್ ಬಂದದ್ದು ಹೇಗೆ ಅಂತ?
ಅದು ನಾನು ನನಗೊಂದು ನಮ್ಮ ಊರು, ನನ್ನ ನನ್ನ ಜನ ಅಂದ್ರೆ ನನಗೆ ಮೊದಲಿಂದ ಯಾವತ್ತು ಪ್ರೀತಿ.
ಹ್ಞೂ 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 ಹ್ಞೂ
ಯಾಕೆಂದ್ರೆ ಆ ನಾವು ಹುಟ್ಟಿದ ನಮ್ಮ ಜನ ಎಲ್ಲಿ ಹೋಗಿ ನಮಗೆ ಡಾಕ್ಟರ್ ಆದವರಿಗೆ ಮೈನ್ ಉದ್ದೇಶವೇ ಸರ್ವಿಸ್ ಮಾಡಬೇಕು ಅಂತ ಇರ್ತದೆ.
ಹೌದು. ಹ್ಞೂ ಹೌದು.
ನನ್ನ ಅಪ್ಪ ಯಾವತ್ತು ಹೇಳೋರು, ಕಿಶನ್ ನೀನು ಎಲ್ಲೆಲ್ಲೂ ಹೋಗಿ ಸರ್ವಿಸ್ ಮಾಡೋ ಬದಲು ನಮ್ಮ ಊರಿಗೆ ಮಾಡಲ್ಲ, ನೀನು ಎಲ್ಲಿಂದ ಬೆಳೆದಿದ್ದಿ, ಯಾವ ಜನರು ನಮ್ಮನ್ನ ಬೆಳೆಸಿದ್ದಾರೆ ಅವರಿಗೆ ಸರ್ವಿಸ್ ಮಾಡು ಅಂತೇಳಿ ನನ್ನ ಅಪ್ಪ ನನ್ನನ್ನು ಯಾವತ್ತೂ ಆದರ್ಶ.
ಹ್ಞೂ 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 ನಮ್ಮ ವೀಕ್ಷಕರಿಗೆ ಒಂದಷ್ಟು ತಮ್ಮ ಕೌಟುಂಬಿಕ ಮಾಹಿತಿಯನ್ನು ಕೂಡ ಕೊಟ್ಟು ಬಿಡಿ ಡಾಕ್ಟರ್.
ಹೌದು, ನನ್ನ ಅಪ್ಪ ಬಾಳಿಲ ರಾಮಚಂದ್ರ ರಾವ್ ಅಂತ, ಅಮ್ಮ ವೀಣಾ ಬಾಳಿಲ ಅಂತ, ಇಬ್ಬರು ಕೃಷಿಕ ಮನೆತನದಿಂದ ಬಂದವರು.
ಹ್ಞೂ
ನಾನು ಚಿಕ್ಕದಿರಿಂದ ನನ್ನ ಪ್ರಾಥಮಿಕ ಶಿಕ್ಷಣವನ್ನ ನಮ್ಮ ನೆರೆಯ ಚೊಕ್ಕಡಿಯ ಶ್ರೀ ಸತ್ಯಸಾಯಿ ವಿದ್ಯಾಕೇಂದ್ರದಲ್ಲಿ ಮುಗಿಸಿ, ತನ್ನ ಪ್ರೌಢ ಶಿಕ್ಷಣವನ್ನ ಬೆಳ್ಳಾರೆಯ ಜ್ಞಾನಗಂಗಾ ಶಾಲೆಯಲ್ಲಿ ಮುಗಿಸಿ, ತದನಂತರ ಪ್ರಾ ಇದು ಕಾಲೇಜ್ ವಿದ್ಯಾಭ್ಯಾಸವನ್ನು ಅಳಿಕೆಯ ಶ್ರೀ ಸತ್ಯಸಾಯಿ ಲೋಕಸೇವಾ ವಿದ್ಯಾಕೇಂದ್ರ ಅಲ್ಲಿ ಮುಗಿಸಿ, ನಂತರ ಉನ್ನತ ವ್ಯಾಸಂಗಕ್ಕೆ ಎಂದು ಎಂ ಬಿ ಬಿ ಎಸ್ ಅನ್ನು ಬ್ಯಾಂಗ್ಳೂರಿನ ಬ್ಯಾಂಗ್ಳೂರು ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಮಾಡಿ, ತದನಂತರ ಎಂ ಎಸ್ ಜನರಲ್ ಸರ್ಜರಿ ಅನ್ನು ಅಗರ್ತಲ ಗೌರ್ಮೆಂಟ್ ಮೆಡಿಕಲ್ ಕಾಲೇಜಲ್ಲಿ ಮುಗಿಸಿ
ಹ್ಞೂ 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 ಚಿನ್ನದ ಪದಕದೊಂದಿಗೆ.
ನಾವು ನಾವು ಬರೀ ಹಾರ್ಡ್ ವರ್ಕ್ ಮಾಡಿದ್ದು, ಅದೆಲ್ಲ ಬಂತು. ಅದ ನಂತರ ನಮ್ಮ ದೇಶದ ನಂಬರ್ ಒನ್ ಏಮ್ಸ್ ನ್ಯೂ ಡೆಲ್ಲಿಯಲ್ಲಿ ನಾನು ಆ, ಹೃದಯ ಶಸ್ತ್ರಚಿಕಿತ್ಸೆ, ಅದಾದ ನಂತರ Shri Chitra Institute of Medical Sciences ತಿರುವನಂತಪುರದಿಂದ ಮಕ್ಕಳ ಹೃದಯ ಶಸ್ತ್ರಚಿಕಿತ್ಸೆ, ಅದೇ ರೀತಿ ಡೆಲ್ಲಿಯ number one world laparoscopic surgery hospital ಅಲ್ಲಿ ನಾನು ಲ್ಯಾಪ್ರೋಸ್ಕೋಪಿ, ಎಂಡೋಸ್ಕೋಪಿ, ರೋಬೋಟಿಕ್ ಸರ್ಜರಿ training ಎಲ್ಲ ಪಡ್ಕೊಂಡು ನಂತರ ಈಗ ಮಂಗಳೂರಿನ ಎ ಜೆ ಆಸ್ಪತ್ರೆಯಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಆ, ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಅದರೊಟ್ಟಿಗೆ ನನ್ನದು ಆ, ನಾನು ನೋಡಿ ಇಷ್ಟೆಲ್ಲ ಕಲ್ತರು ನನಗೆ ಖರ್ಚು ಅದು ತುಂಬಾ ಕಡಿಮೆ. ನನ್ನ ಅಪ್ಪನಿಗೆ ನಾನು ಯಾವತ್ತೂ ದುಡ್ಡು ಕೇಳಿರ್ಲಿಕ್ಕಿಲ್ಲ, ಫೀಸ್ ಕಟ್ಲಿಕ್ಕೆ. ಎಲ್ಲ ಕಡೆ ನಾನು ಫ್ರೀ ಆಗಿ ಮೆರಿಟ್ ಅಲ್ಲಿ ಓದಿದ ಕಾರಣ ನನಗೆ ಯಾವ ಈಗ ನನಗೇನಂದ್ರೆ ಏನು ಎಕ್ಸ್ಪೆಕ್ಟೇಷನ್ಸ್ ಇಲ್ಲ. ಅಷ್ಟು ಖರ್ಚು ಮಾಡಿದ ನನಗೆ ನನಗೀಗ ಅಷ್ಟು ಬರ್ಲಿ ಅಂತ ಹೇಳುವಂಥದ್ದು ಇಲ್ವೇ ಇಲ್ಲ. ಈಗ ನನಗೆ ಒಂದು ರೂಪಾಯಿ ಬಂದ್ರು ನನಗೆ ಲಾಭವೇ. ಅದರಿಂದ ನನಗೇನು ಮೊದಲಿಂದಲೂ ಕೆರೆ ನೀರನ್ನು ಕೆರೆಗೆ ಚೆಲ್ಲಿ. ನಾನು ಕಲ್ತದ್ದು ಪೇಷಂಟ್ಸ್ ಇಂದ. ನಾನು ಈ ತರ ಡಾಕ್ಟರ್ ಆಗ್ಲಿಕ್ಕೆ ಕಾರಣ ನನ್ನ ಪೇಷಂಟ್ಸ್. ನಾನು ಅವರ ಹತ್ರವೇ ನಾನು ಪ್ರಾಕ್ಟೀಸ್ ಮಾಡಿ ಮಾಡಿ ಕಲ್ತದ್ದು. ಈಗ ನಾವೇನು ಸ್ವಲ್ಪ ತಜ್ಞ ವೈದ್ಯರಿದ್ದೇವೆ, ಅದು ನಾವೇನು ಎಕ್ಸ್ಪರ್ಟೀಸ್ ಅಥವಾ ಸ್ಕಿಲ್ಸ್ ಅನ್ನ ಇದು ಮಾಡಿದ್ದೇವೆ, ಅದನ್ನ ಈಗ ಅವರಿಗೆ ವಾಪಸ್ ಕೊಡುವಂಥದ್ದು. ಸೊ ಅದರಿಂದ ಅವರದನ್ನ ಅವರಿಗೆ ಸಮಾಜದಿಂದ ಸಮಾಜಕ್ಕೆ ಕೊಡುವಂತ ಒಂದು ಕೆಲಸ ಆಗ್ತಾ ಉಂಟು.
ಖಂಡಿತ ಒಂದು
ಈಗ ಡಾಕ್ಟರ್ಗಳು ಎಲ್ಲ ಹೆಚ್ಚಿನವರೆಲ್ಲ ನಗರ ಪ್ರದೇಶದಲ್ಲಿ ಹೋಗಿ ವಾಸಿಸ್ತಾ ಇರೋದ್ರಲ್ಲಿ ಆ, ತುಂಬಾ ರೂರಲ್ ಏರಿಯಾದಲ್ಲಿ ತುಂಬಾ ತುಂಬಾ
ಅದರ ಜೊತೆಗೆ ಬಹುಶಃ ಈ ಗ್ರಾಮೀಣಲ್ಲಿ ಆರೋಗ್ಯ ಸೇವೆಯನ್ನು ನೀಡುವುದರ ಜೊತೆಗೆ ತಾವೊಂದು ಸಂಕಲ್ಪ ಎನ್ನುವಂಥ ಒಂದು ತಂಡವನ್ನ ಮಾಡಿ ಅದರ ಮೂಲಕ ಕೂಡ ಒಂದು ಸಮಾಜಮುಖಿಯಾಗಿ
ಆರೋಗ್ಯ ಮತ್ತೆ ಶಿಕ್ಷಣ, ಈ ಎರಡು ವಿಷಯಗಳಲ್ಲಿ ನಾನು ತುಂಬಾ ಗಮನ ಹರಿಸ್ತಾ ಇದ್ದೇನೆ. ಅದೇ ಹೇಳಿದ್ರೆ ನನಗೆ ಈ ಸಮಾಜ ಸೇವೆಯಲ್ಲಿ ತುಂಬಾ ಆಮ್, ಇ- ಇಷ್ಟ. ಮತ್ತೆ ಈ ಡಾಕ್ಟರ್ ಆಗಿಯೂ ಅಷ್ಟೇ, ನಾನು ಎಂತ ನಂಬ್ತೇನೆ ಅಂದ್ರೆ ಡಾಕ್ಟರ್ ಅಂತ ಹೇಳೋದು ಬರೀ ಟ್ರೀಟ್ಮೆಂಟ್ ಕೊಡ್ಲಿಕ್ಕಲ್ಲ. ಡಾಕ್ಟರ್ ಅಂತ ಹೇಳೋನು ಒಬ್ಬ ಶಿಕ್ಷಕ. ಅವನು ಸಮಾಜಕ್ಕೆ ತಾನು ಏನು ಕಲ್ತಿದ್ದಾನೆ ಹತ್ತು ಹದಿನೈದು ಇಪ್ಪತ್ತು ವರ್ಷ, ಅದನ್ನ ಜನರಿಗೆ ಅವರ ಭಾಷೆಯಲ್ಲಿ ಅವರಿಗೆ ಮನಮುಟ್ಟುವಂತೆ ಅವರಿಗೆ ವಿವರಿಸಿ ನೋಡಿ ಹೀಗೆ ಮಾಡಿದ್ರೆ ಈ ರೋಗಗಳನ್ನು ತಡೆಗಟ್ಟಬಹುದು ಅಂತ ಹೇಳಿ ಹೇಳ್ಬೇಕಷ್ಟೇ ಹೊರತು ಬರೀ ಟ್ರೀಟ್ಮೆಂಟ್ ಕೊಡೋದು ಮಾತ್ರ ಅವನ ಕೆಲಸ ಅಲ್ಲ. ಅದರಿಂದ ಈ ನಿಟ್ಟಿನಲ್ಲಿ ನಾನು ಈ ನಮ್ಮ ಆರೋಗ್ಯಧಾಮದಲ್ಲಿ ಪ್ರತಿ ವಾರ ವಾರ ಸಣ್ಣ ಮಕ್ಕಳಿಂದ ನಾವು ಟಾರ್ಗೆಟ್ ಮಾಡಿ ಅವರಿಗೆ ಆರೋಗ್ಯವಂತರಾಗಿ ಬೆಳಿಲಿಕ್ಕೆ ಸಹಕಾರಿಯಾಗುವಂತೆ ಪ್ರತಿ ಅವರಿಗೆ ಪೋಷಕಾಂಶಗಳನ್ನ ಉಚಿತವಾಗಿ ನೀಡುವುದಿರ್ಬೋದು, ವಿಟಮಿನ್ ಡಿ ಮತ್ತೆ ಹುಳ ಜಂತು ಹುಳದ ಇದನ್ನ, ಸೊ ಮಕ್ಕಳನ್ನ ಉತ್ತಮ ಉತ್ತಮವಾಗಿ ಓದಿ ಅವರನ್ನ ಮುಂದೆ ಉನ್ನತ ಸ್ಥಾನಕ್ಕೆ ಏರ್ಲಿಕ್ಕೆ ನಾವು ಮೋಟಿವೇಟ್ ಮಾಡೋದಿರ್ಬೋದು. ಮತ್ತೆ ಪೇಷಂಟ್ಗಳಿಗೂ ಅಷ್ಟೇ, ನಾನು ನೋಡಿ ಇಂಥ ತುಂಬಾ ಪ್ಯಾಂಪ್ಲೆಟ್ಗಳನ್ನ ಮಾಡಿಸಿದ್ದೇನೆ. ಬರೇ ಮಾತ್ರೆಗಳನ್ನು ಕೊಡೋದಲ್ಲ, ನಾವು ಹೇಗೆ ಶುಗರ್ ಬಾರದ ಹಾಗೆ ನೋಡಿಕೊಳ್ಳೋದು ಹೇಗೆ, ಬಿ ಪಿಯನ್ನು ಕಂಟ್ರೋಲ್ ಮಾಡೋದು ಹೇಗೆ, ಅಥವಾ ಕೊಲೆಸ್ಟ್ರಾಲ್ ಏನು ಆಹಾರ ತಿಂದ್ರೆ ಒಳ್ಳೇದು ಅಂತೆಲ್ಲ ನಾನು ಈ ಥರ ಪ್ಯಾಂಪ್ಲೆಟ್ ಮಾಡಿ ಅವರಿಗೆ ಮನೆಯಲ್ಲಿ ಓದಲಿಕ್ಕೆ ಕೊಡ್ತೇನೆ. ಸೊ ಆ ಮತ್ತೆ ಡೈಲಿ ಸಂಜೆ ನನ್ನ ಎಲ್ಲ ಪೇಷಂಟ್ಗಳದ್ದು ಫೋನ್ ನಂಬರ್ ನಾನು ಕಲೆಕ್ಟ್ ಮಾಡಿ ಎಲ್ಲ ವಾಟ್ಸ್ಆಪ್ ಬ್ರಾಡ್ಕಾಸ್ಟ್ ಲಿಸ್ಟ್ ಮಾಡಿ ಇಟ್ಟುಕೊಂಡಿದ್ದೇನೆ. ಎಲ್ಲ ನನ್ನ ಪೇಷಂಟ್ಗಳಿಗೆ ಕೇಳಿ ಸಂಜೆ ಆಗುವಾಗ ಒಂದು ವಿಡಿಯೋ ಬರ್ತದೆ, ಒಂದು ಆರು ಏಳು ಗಂಟೆಗೆ ಒಂದು ವಿಡಿಯೋ, ಕಾಲು ಮಂಡಿ ನೋವಿಗೆ ಬೆಸ್ಟ್ ಎಕ್ಸರ್ಸೈಸ್ ಯಾವುದು, ಆ, ಕತ್ತು ನೋವಿಗೆ ಏನು ಬೆಸ್ಟ್, ಯಾವ ಆಹಾರಗಳನ್ನು ತಿಂದ್ರೆ ಒಳ್ಳೇದು, ಈ ತರದ ನಾನು ಉಪಯೋಗ ಉಪಯುಕ್ತ
ಬಹುಶಃ ರೋಗಿ ಮತ್ತು ವೈದ್ಯರ ಸಂಬಂಧ ಮಧುರವಾಗಿರ್ಬೇಕು ಅಂತ ಅದಕ್ಕೆ ಹೇಳುವಂಥದ್ದು. ಮತ್ತು
ನಾನು ಯಾವತ್ತು ನನ್ನ ಪೇಷಂಟ್ ನಾನು ಮನೆಯವ್ರ ತರ ನೋಡ್ತೇನೆ. ನಾನು ಯಾವತ್ತು ಪೇಷಂಟ್ ತರ ಅಥವಾ ಅದೊಂದು ಆ, ಬಿಸ್ನೆಸ್ ತರ ನೋಡೋದೇ ಇಲ್ಲ. ಎಲ್ಲರೂ ನನ್ನ ಮನೆಯವರು. ನಾನೇ ಎಷ್ಟೋ ಜನ ಫೋನ್ ಆಪರೇಷನ್ ಮಾಡಿದ ನಂತರ ನಾನೇ ಅವ್ರಿಗೆ ಫೋನ್ ಮಾಡಿ ಹೇಗಿದ್ದೀರಿ ಹೇಗಿದ್ದೀರಿ ಅಂತ ಹೇಳಿ ವಿಚಾರಿಸ್ತಾ ಇರ್ತೇನೆ. ಅದರಿಂದ ಆ, ನಮ್ಮ ಇದರಲ್ಲಿ ಸಂಬಂಧದಲ್ಲಿ ಬೇಕಾದ್ದು ಅದೇ, ಎಲ್ಲರನ್ನೂ ನಮ್ಮವರ ತರ ಕಾಣೋದು.
ಖಂಡಿತ. ಆ, ವಿಶೇಷವಾಗಿ ಆರೋಗ್ಯಧಾಮದ ವಿಶೇಷತೆ ಬಗ್ಗೆ ಹೇಳಿ.
ಅದೇ ಅಪ್ಪನ ಅಪ್ಪ ಮ- ನಾನು ಎಂ ಬಿ ಬಿ ಎಸ್ ಮುಗಿಸಿದಾಗಲೇ ಹೇಳಿದ್ರು ಅಪ್ಪ, ಮಗ ನಾನು ನಿನಗೊಂದು ಆಸ್ಪತ್ರೆ ಕಟ್ಟಿಸ್ಕೊಳ್ತೇನೆ, ನಮ್ಮ ಊರಲ್ಲಿ ಇರು ಅಂತ. ನಾನು ಅಪ್ಪ ನಾನು ಸ್ವಲ್ಪ ಜಾಸ್ತಿ ಓದಿ ಬರ್ತೇನೆ ಅಂತ ಹೇಳಿ ಎಲ್ಲ ಸರ್ಜರಿ ಎಲ್ಲ ಮುಗಿಸಿಕೊಂಡು ಬಂದೆ. ಮತ್ತೆ ಅಪ್ಪನ ಆಸೆ ಅಂತ ನಮ್ಮದೇ ಅ- ಅಜ್ಜನ ಹೆಸರಲ್ಲಿ ಆಸ್ಪತ್ರೆ ಕಟ್ಟಿಸ್ಬೇಕು ನಮಗೆ ಆಸೆ ಇತ್ತು. ಹಾಗೆ ಅದೇ ಇದರಲ್ಲಿ ಡಾಕ್ಟರ್ ಎನ್ ಗೋಪಾಲಕೃಷ್ಣ ಸ್ಮಾರಕ ನಮ್ಮ ಆರೋಗ್ಯ ಧಾಮ ಅಂದ್ರೆ ಇದು ಎಲ್ಲರಿಗೂ ಅನಿಸ್ಬೇಕು ನಮ್ಮದು ಇದು, ನಾವೆಲ್ಲೋ ಬೇರೆ ಆಸ್ಪತ್ರೆಗೆ ಹೋಗ್ತಾ ಇದ್ದೇವೆ ಅಂತ ಅನಿಸ್ಬಾರ್ದು, ನಮ್ಮದು ಅಂತ ಹೇಳಿ ಅನ್ಸಿ ಅದಕ್ಕೆ ನಮ್ಮ ಆರೋಗ್ಯ ಧಾಮ ಅಂತ ಹೇಳಿ ಇಲ್ಲಿ ಮಲ್ಟಿ ಸ್ಪೆಷಾಲಿಟಿ ಎಲ್ಲ ಸ್ಪೆಷಲಿಸ್ಟ್ಗಳು ಬರ್ತಾರೆ. ನಾನು ಶಸ್ತ್ರಚಿಕಿತ್ಸಾ ಆ, ಸೇವೆಯನ್ನು ನೀಡ್ತಾ ಇದ್ದೇನೆ. ಅದರೊಟ್ಟಿಗೆ ನನ್ನ ಗೆಳೆಯರು ಮಂಗಳೂರಿನ ಅನೇಕ ಆ, ಹಿರಿಯ ವೈದ್ಯರುಗಳು, ಡಯಾಬಿಟಾಲಜಿಸ್ಟು, ಕಾರ್ಡಿಯಾಲಜಿಸ್ಟು, ಆರ್ಥೋಪೆಡಿಕ್ ಸರ್ಜನ್ನು, ಗೈನಕಾಲಜಿಸ್ಟು, ಪೀಡಿಯಾಟ್ರಿಷನ್ನು, ಸೈಕಾಲಜಿಸ್ಟು ಎಲ್ಲರೂ ಎಲ್ಲ ತಮ್ಮ ಆ, ಸೇವೆಯನ್ನು ಇಲ್ಲಿ ನೀಡ್ತಾ ಇದ್ದಾರೆ. ಅದರಿಂದ ನಮಗೇನಾಗ್ತಾ ಉಂಟು, ಇಲ್ಲದ್ರೆ ಒಂದು ಸಣ್ಣ ವಿಷಯಕ್ಕೆ ನಾವು ಪುತ್ತೂರು ಮಂಗಳೂರಿಗೆ ಹೋಗ್ಬೇಕು, ಅಲ್ಲಿ ಇಡೀ ದಿನ ಕಾಯ್ಬೇಕು, ಅಲ್ಲಿ ಖರ್ಚು, ಹೋಗಿ ಬರುದು, ಟೈಮ್ ಎಲ್ಲದು. ಈ ಅದೇ ಈಗ ಡಾಕ್ಟ್ರೇ ನಮ್ಮ ಮನೆ ಮುಂದೆ ಅಂತ ಮನೆ ಡೋರ್ ಹತ್ರ ಬಂದು.
ಖಂಡಿತ ಖಂಡಿತ. ಆ, ಹೇಗೆ ಈ ತಂದೆ ತಾಯಿ ಪತ್ನಿಯವರ ಪ್ರೋತ್ಸಾಹ ಎಲ್ಲ ಹೇಗೆ?
ಹೌದು ಹೌದು, ಅವರ ಪ್ರೋತ್ಸಾಹದಿಂದಲೇ ನಾನು ಇವತ್ತು ಇಷ್ಟು ಮಾಡ್ಲಿಕ್ಕೆ ಆಯ್ತು. ಅದರಲ್ಲಿ ಎರಡು ಮಾತಿಲ್ಲ. ನನ್ನ ಅಪ್ಪನಿಗೆ ಅಪ್ಪನಿಗೆ ಎಷ್ಟು ಉತ್ಸಾಹ ಬಂದಿದೆ ಅಂದ್ರೆ ಈ ಫುಲ್ ಆಸ್ಪತ್ರೆ ಮ್ಯಾನೇಜ್ ಅಪ್ಪನೇ ಮಾಡ್ತಾರೆ. ಅಪ್ಪ ಬೆಳಿಗ್ಗೆ ಅವರ ಮನೆ ಕೆಲಸ ಎಲ್ಲ ಮುಗಿಸಿ ಬಂದು ಪೇಷಂಟ್ ಗಳನ್ನ ಮಾತಾಡ್ಸೋದು, ಕ್ಯೂ ಅವರನ್ನ ಸ- ಸರತಿ ಸಾಲಿನಲ್ಲಿ ಕಳ್ಸೋದಿರ್ಬೋದು, ಇಲ್ಲಿ ವ್ಯವಸ್ಥೆಗಳನ್ನೆಲ್ಲ ನೋಡೋದಿರ್ಬೋದು. ನಾನು ಇಲ್ಲದಿರ್ಬೇಕಾದ್ರೆ ಎಲ್ಲ ಅಪ್ಪನೇ ನೋಡಿಕೊಳ್ತಾರೆ. ಅಮ್ಮನೂ ಅಷ್ಟೇ, ಇಲ್ಲಿ ಶುಚಿತ್ವ ಅಮ್ಮನಿಗೆ ಫುಲ್ ಶುಚಿಯಾಗಿರ್ಬೇಕು ಎಲ್ಲ ವಿಷಯಗಳು. ಅಮ್ಮ ವಾರಕ್ಕೊಂದ್ಸಲ ಬಂದು ಎಲ್ಲ ಫುಲ್ ಕ್ಲೀನ್ ಆಗಿ ಇರೋದು ಎಲ್ಲ ಅಮ್ಮ ಅಪ್ಪ ಅಮ್ಮಂದೇ ಕೆಲಸ. ಮತ್ತೆ ಇಲ್ಲಿನ ಅಕೌಂಟ್ಸ್ ಗೆ ಸಂಬಂಧಪಟ್ಟದ್ದು ಅದೆಲ್ಲ ನನ್ನ ವೈಫ್ ಮ್ಯಾನೇಜ್ ಮಾಡ್ತಾರೆ. ಅದರಿಂದ ಅವರು ಟ್ಯಾಕ್ಸ್ ಕನ್ಸಲ್ಟೆಂಟ್ ಮಂಗಳೂರಲ್ಲಿ.
ವೈಫ್ ಏನ್ ಮಾಡ್ತಾ ಇದ್ದಾರೆ ಈಗ?
ಅವರು I B M ಕಂಪನಿಗೆ ಅವರು ವರ್ಕ್ ಮಾಡ್ತಾ ಇದ್ದಾರೆ, ವರ್ಕ್ ಫ್ರಮ್ ಹೋಮ್. ಸೊ ಅವರ ಫ್ರೀ ಟೈಮ್ ಅಲ್ಲಿ ನಮ್ಮ ಆರೋಗ್ಯಧಾಮದ ಕೆಲಸಗಳನ್ನ ಮಾಡ್ತಾ ಅವರು.
ಓಕೆ, ಬಹುಶಃ ಎಲ್ಲ ತಜ್ಞ ವೈದ್ಯರುಗಳು ಕೂಡ ವಾರದಲ್ಲಿ ಅಷ್ಟು ದಿನಗಳು ಇಲ್ಲಿ ಬರ್ತಾ ಇರ್ತಾರೆ. ಆ, ಜೊತೆಗೆ ಒಂದು ಜನರಲ್ ಆದ ಪ್ರಶ್ನೆ, ಬಹುಶಃ ವೈದ್ಯರ ದಿನಾಚರಣೆ ಕೂಡ, ಈ ವೈದ್ಯರು ಬಹುಶಃ ಇವತ್ತು ಎದುರಿಸ್ತಾ ಇರುವಂಥ ಸವಾಲುಗಳು ಏನು, ಒಬ್ಬ ವೈದ್ಯರಾಗಿ ಏನು ಹೇಳ್ತೀವಿ?
ಈಗ ಅದೇ ಆ, ಒಂದು ರೀತಿ ಆ, ಮೊದ್ಲಿ ಮೊದಲಿಗೂ ಈಗ ಕಂಪೇರ್ ಕಂಪೇರ್ ಮಾಡಿದ್ರೆ ಮೊದಲಿನ ಅದು ವೈದ್ಯರ ಮೇಲಿದ್ದ ಟ್ರಸ್ಟಿಗೆ ಹೊರಟು ಹೋಗಿದೆ. ಮೊದಲ ಈಗ ನೋಡಿ, ನನ್ನ ಅಜ್ಜ ಆ, ವೈದ್ಯರಾಗಿದ್ರು, ಅವರೊಂದು ಡಿಸ್ಟಿಲ್ ವಾಟರ್ನ ಇಂಜೆಕ್ಷನ್ ಕೊಟ್ಟರು ಅದು ಅವರಿಗೆ ಪೇಷಂಟ್ಗಳಿಗೆ ಗುಣ ಆಗ್ತಿತ್ತು. ಅಂದ್ರೆ ಆ ರೀತಿ ಅವ್ರಿಗೆ ಡಾಕ್ಟರ್ ಮೇಲೆ ಎಷ್ಟು ನಂಬಿಕೆ ಇತ್ತು ಅಂದ್ರೆ ಅವ್ರು ಏನೇ ಕೊಟ್ಟರು ನಮಗೊಂದು ಗುಣ ಆಗ್ತದೆ, ಒಳ್ಳೇದಾಗ್ತದೆ ಅಂತ ಒಂದು ನಂಬಿಕೆ ಇತ್ತು. ಅದಕ್ಕೆ ಸರಿಯಾಗಿ ಅದು ಮದ್- ಮದ್ದು ವರ್ಕ್ ಆಗ್ತಿತ್ತು, ಗುಣ ಆಗ್ತಿತ್ತು. ಈಗ ನಮ್ಮ ಜನರೇಷನ್ಗೆ ಆ ತರದ ನಂಬಿಕೆ ಇಲ್ಲ. ಈಗ ಜನರಿಗೆ ಹೊರಟು ಹೋಗಿದೆ. ಅದೊಂದು ಕಮರ್ಷಿಯಲೈಸ್ ಆದ ಕಾರಣವೋ ಯಾವುದೇ ಕಾರಣ ಗೊತ್ತಿಲ್ಲ. ಆದ್ರಿಂದ ಆದ ಕಾರಣ ಎಷ್ಟೋ ಈಗ ನೋಡಿ, ನಾನು ಮದ್ದು ಕೊಡುದು ನಾನೇ ಆದ್ರೂ ಅದು ಪೇಷಂಟ್ಗೆ ಅದ್ರ ಮೇಲೆ ನಂಬಿಕೆ ಇಲ್ಲ, ಅದೊಂದರ ಮೇಲೆ ಒಂದು ಬಿಲೀಫ್ ಇಲ್ಲ ಅಂದ್ರೆ ಆ ಮದ್ದು ವರ್ಕೇ ಆಗ್ಲಿಕ್ಕಿಲ್ಲ. ಸೊ ಅದನ್ನ ಇದನ್ನ ನಾವು ಆ ನಂಬಿಕೆಯನ್ನು ಉಳಿಸುವಲ್ಲಿ ತುಂಬಾ ವೈದ್ಯರದ ಪಾತ್ರವೂ ಇದೆ, ಪೇಷಂಟ್ಗಳ ಪಾತ್ರವೂ ಇದೆ. ಅದು ಒಂದು. ಎರಡನೇದು, ಈಗ ಎಲ್ಲ ಬೇರೆ ಎಲ್ಲ ವ್ಯವಹಾರದಾಗಿ ಈಗ ವೈದ್ಯಕೀಯ ವೃತ್ತಿಯು ಒಂದು ವ್ಯವಹಾರ ಈಗ ನಾನು ಅದೇ ಹೇಳಿದಾಗೆ ಕೆಲವರು ವೈದ್ಯರು ಕೋಟಿಗಟ್ಟಲೆ ಕೊಟ್ಟು ಕಲ್ತಿರ್ತಾರೆ.
ವ್ಯವಹಾರ ಆಗಿ.
ನನಗೆ ಒಂದ್ ರೂಪಾಯಿ ಎಕ್ಸ್ಟ್ರಾ ಬೇಡ, ಬಟ್ ಆ ಕೋಟಿ ವಾಪಸ್ ಬರ್ಬೇಕಾದ್ರೆ ನನಗೆ ಇಲ್ಲಿ ಇನ್ನೂರು ರೂಪಾಯಿ ಚೇ- ಈಗ ಒಂದು ಇದು ಆಸ್ಪತ್ರೆ ಕಟ್ಟಲಿಕ್ಕೆ ಒಂದೊಂದು ಮೆಷಿನಿಗೆ, ಈಗ ಒಂದು ಸಣ್ಣ ಮೆಷಿನಿಗೆ ಇದಕ್ಕೊಂದು ಎರಡು ಮೂರು ಸಾವಿರ ರೂಪಾಯಿ ಇರ್ತದೆ.
ವ್ಯವಹಾರ
ಒಂದೊಂದು ಮೆಷಿನ್, ಒಂದು ಎಕ್ಸ್ರೇ ಮೆಷಿನಿಗೆ ಹತ್ತು ಹನ್ನೆರಡು ಲಕ್ಷ ಇರ್ತದೆ. ಸೊ ಅಷ್ಟು ಇನ್ವೆಸ್ಟ್ಮೆಂಟ್ ಒಂದು ಆಸ್ಪತ್ರೆಗೆ, ಕ್ಲಿನಿಕ್ಕಿಗೆ ಅಂತ ಇರುವಾಗ ನಾವು ನೂರ್ ನೂರು ರೂಪಾಯಿಗೆ ಕನ್ಸಲ್ಟೇಷನ್ ಚಾರ್ಜ್ ತರ ತಗೊಂಡ್ರೆ ಅದೆಲ್ಲ ಇನ್ವೆಸ್ಟ್ಮೆಂಟ್, ಅದು ನೆಕ್ಸ್ಟ್ ಎಕ್ಸ್ಪಾನ್ಷನ್ ಮಾಡ್ಲಿಕ್ಕೆ ಕಷ್ಟ ಸಾಧ್ಯ ಅಂತ ಹೇಳುವ ಒಂದು ದೃಷ್ಟಿಯಿಂದ ಎಂತ ಮಾಡ್ತಾರೆ, ಅದು ಪೇಷಂಟ್ಗಳ ಮೇಲೆ ಹೊರೆ ಆಗ್ತದೆ. ಕೆಲವು ಪೇಷಂಟ್ಗಳಿಗೆ ಅದು ಹೊರೆ ಆಗ್ತದೆ. ಆದ್ರಿಂದ ಪೇಷಂಟ್ಗಳಿಗೂ ಕೆಲವೊಮ್ಮೆ ಕಷ್ಟ ಆಗ್ತಾ ಉಂಟು, ನಮಗೆ ವೈದ್ಯರಿಗೂ ಇದನ್ನ ಇಷ್ಟು ಜನ ಸ್ಟಾಫ್ ಇರ್ತಾರೆ, ಅವರಿಗೆಲ್ಲ ಸಂಬಳ ಕೊಡುವುದಿರ್ಬೋದು, ಅಥವಾ ನೆಕ್ಸ್ಟ್ ಎಕ್ಸ್ ಹೊಸ ದೊಡ್ಡ ಆಸ್ಪತ್ರೆ ಕಟ್ಟಲಿಕ್ಕೆ ಇನ್ವೆಸ್ಟ್ಮೆಂಟ್ ಇರ್ಬೋದು. ಸೊ ಇದು ಎರಡು ರೀತಿಯಲ್ಲಿ, ಒಂದು ವ್ಯವಹಾರ ದೃಷ್ಟಿಕೋನದಿಂದ ನೋಡಬಾರ್ದು ಯಾವತ್ತು. ಎರಡನೇದು ಆ ನಂಬಿಕೆ, ನಮ್ಮ ಡಾಕ್ಟ್ರು ಏನೇ ಮಾಡ್ರು ನಮ್ಮ ಒಳ್ಳೇದಕ್ಕೆ, ಅವರು ಏನೇ ಅಂತ ನಮ್ಮ ಒಳ್ಳೇದಕ್ಕೆ ಕೊಟ್ಟಿದ್ದಾರೆ ಅಂತ ಹೊರತು ಅವ್ರಿಗೆ ನಮ್ಮ ಮೇಲೆ ಏನೋ ದ್ವೇಷ ಅಥವಾ ಆ, ಇದಿಲ್ಲ ಅಂತ ಹೇಳೋ ಒಂದು ಆ ನಂಬಿಕೆ ಇದ್ರೆ ಆ ನಂಬಿಕೆ ನಮ್ಮನ್ನು ಸರಿ ಮಾಡೋದಷ್ಟು. ನಮ್ಮ ಮೆಡಿಕಲ್ ಬುಕ್ಸ್ ಅಲ್ಲೂ ಬರ್ದಿದೆ ಪ್ಲಾಸೆಬೋ ಇಫೆಕ್ಟ್.
ಹೌದು.
ಪ್ಲಾಸೆಬೋ ಇಫೆಕ್ಟ್ ಅಂದ್ರೆ ನಂಬಿಕೆ ಇದ್ರೆ ನಾನು ನೀರು ಕೊಟ್ಟರು ನಿಮಗೆ ಅದು ಅಮೃತದ ಹಾಗೆ ಕೆಲಸ ಮಾಡ್ತದೆ. ನಿಮಗೆ ನನ್ನ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ನಾನು ನಿಮಗೆ ಅತ್ಯಂತ ಒಂದು ಶ್ರೇಷ್ಠವಾದ ಒಂದು ಮದ್ದು ಕೊಟ್ಟರು ನಿಮಗೆ ವರ್ಕೇ ಆಗ್ಲಿಕ್ಕಿಲ್ಲ. ಅದರಿಂದ ಅದು ನಾನು ಹೇಳೋ ಮಾತಲ್ಲ ಅಥವಾ ಫಿಲಾಸಫಿ ಅಲ್ಲ, ಅದು ಸೈನ್ಸ್ ರಿಸರ್ಚ್ ಆಗಿ ಬರೆದಂತ ಒಂದು ವಿಷಯ. ಸೊ ನಾನು ನನ್ನ ಪೇಷಂಟ್ಗಳಲ್ಲಿ ಅಷ್ಟೇ ಕೇಳುದು, ಎರಡು ರಿಕ್ವೆಸ್ಟ್. ಒಂದು, ಏನೇ ತೊಂದರೆ ಆದ್ರೂ ಬೇಗ ಆದಷ್ಟು ಬೇಗ ಬನ್ನಿ, ಲೇಟ್ ಆದ ಮೇಲೆ ಬರೋದಲ್ಲ, ಅವಾಗ ಯಾವ ಡಾಕ್ಟರ್ ಏನು ಮಾಡ್ಲಿಕ್ಕೆ ಆಗ್ಲಿಕ್ಕಿಲ್ಲ. ಎರಡನೇದಂತ ಅಂದ್ರೆ ನಂಬಿಕೆ ಇರ್ಲಿ. ನಾವು ಆ, ಕೊಡುದು ಒಂದು ಎರಡು ಮಿನಿಮಮ್ ಮಾತ್ರೆಗಳೇ ಕೊಡುದು, ಅದು ನಿಮಗೆ ಚೆನ್ನಾಗಿ ವರ್ಕ್ ಆಗ್ಬೇಕು ಅಂದ್ರೆ ನಿಮಗೆ ನಂಬಿಕೆ ಬೇಕು. ನಾವು ತಗೊಳ್ಳುವ ಶ್ರದ್ಧೆಯಿಂದ, ನನ್ನ ಅಪ್ಪದೇ ಹೇಳ್ತಾ ಇದ್ರು, ನಾವು ಚಿ- ಚಿಕ್ಕದಿರ್ಬೇಕಾದ್ರೆ ಬರೇ ಡಾಕ್ಟರ್ ಹತ್ರ ಹೋಗಿ ಮಾತ್ರೆಗಳನ್ನ ತಂದು ತಂದು ರಾಶಿ ಹಾಕುದಲ್ಲ, ಡಾಕ್ಟರ್ ಹೇಳಿದಾಗ ಶ್ರದ್ಧೆಯಿಂದ ತಕೊಂಡ್ರೆ ಅದು ವರ್ಕ್ ಆಗ್ತದೆ. ಶ್ರದ್ಧೆ ಮುಖ್ಯ, ಬರೇ ಮಾತ್ರೆಯಲ್ಲಿ ಅಂತ ಇರುವುದಿಲ್ಲ.
ಅದ್ರ ಜೊತೆಗೆ ನೀವು ಹೇಳ್ತಾ ಇದ್ರಿ ಈ ರೋಗಿಗಳೊಂದಿಗೆ ಸಂಬಂಧ, ಮಾತುಕತೆ ಇರ್ಬೋದು. ಅನೇಕ ಸಂದರ್ಭಗಳಲ್ಲಿ ನಾವು ವೈದ್ಯರ ಬಳಿಗೆ ಹೋಗುವಾಗ ಅವರು ಬಹಳ ಚೆನ್ನಾಗಿ ಮಾತಾಡಿದರೆ ನಮ್ಮ ಐವತ್ತು ಪರ್ಸೆಂಟ್ ಕಾಯಿಲೆ ಹೋಯಿತು ಅಂತ ನಾವು ಅಂದುಕೊಳ್ಳುವಂತ.
ನಾನು ನಾನು ಅದರಲ್ಲಿ ನಂಬಿದ್ದೇನೆ ದುರ್ಗಾ ಕುಮಾರ್ ಅವರೇ. ಎಪ್ಪತ್ತೈದು ಪರ್ಸ್ ವಿಷಯ ಶೇಕಡ ಕಾಯಿಲೆಗಳು ಕಾಯಿಲೆಗಳಲ್ಲ, ಮಾನಸಿಕ ಇದಿರ್ತದೆ. ನಾವು ಜಸ್ಟ್ ಡಾಕ್ಟರ್ ಬೆನ್ನು ತಟ್ಟಿ ಅಜ್ಜರೇ ದಾಲ ತೊಂದರೆ ಇದ್ದೀರಿ ಹುಷಾರಿಲ್ಲ ಅಂತ ಹೇಳಿದ್ರೆ ಅದು ಎಷ್ಟೋ ಜನಕ್ಕೆ ಧೈರ್ಯ ಕೊಡುವಂತದ್ದು. ನಾನು ಮತ್ತೆ ಆ, ಬರೇ ಈಗ ಆಪರೇಷನ್, ನಾನು ಶಸ್ತ್ರಚಿಕಿತ್ಸಾ ತಜ್ಞ, ಆಪರೇಷನ್ ಮಾಡೋ ಮುಂಚೆ ಅವ್ರನ್ನ ಫುಲ್ ಕಾನ್ಫಿಡೆನ್ಸ್ ತಗೊಳ್ತೇನೆ. ಅವ್ರಿಗೆ ಎಷ್ಟು ರಿಅಶ್ಯೂರೆನ್ಸ್ ಕೊಟ್ಟು ಅವ್ರನ್ನ ಕಾನ್ಫಿಡೆನ್ಸ್ ವಿಶ್ವಾಸ ತಗೊಂಡೇ ಮತ್ತೆ ಮಾಡ್ತೇನೆ. ಯಾಕಂದ್ರೆ ಗಾಯ ಗುಣ ಆಗ್ಬೇಕು ಅಥವಾ ಆಪರೇಷನ್ ಅವ್ರು ರಿಕವರಿ ಆಗ್ಬೇಕು ಅಂದ್ರೆ ನಾನು ಎಲ್ಲ ಪೇಷಂಟ್ಗಳನ್ನ ಇವತ್ತು ನೈಟ್ ಆಪರೇಷನ್ ಮಾಡಿ ನಾಳೆ ಬೆಳಿಗ್ಗೆ ಮನೆ ಕಳಿಸ್ತೇನೆ. ಅದು ಸಾಧ್ಯವಿಲ್ಲ ಆಕ್ಚುಲಿ, ಮೂರ್ನಾಲ್ಕು ದಿನ ಆಸ್ಪತ್ರೆ ಇಡಬೇಕಾಗ್ತದೆ. ಬಟ್ ನನ್ನ ಪೇಷಂಟ್ಗಳು ಯಾಕೆ ಅಷ್ಟು ಫಾಸ್ಟ್ ರಿಕವರಿ ಆಗ್ತಾರೆ ಅಥವಾ ಅಷ್ಟು ಬೇಗನೆ ಎಷ್ಟೇ ನೋವಿದ್ರು ಮನೆಗೆ ತೆರಳ್ತಾರೆ ಅಂದ್ರೆ ನಾನು ಅವ್ರನ್ನ ಮೆಂಟಲಿ ಮೊದಲೇ ರೆಡಿ ಮಾಡಿಟ್ಟಿರ್ತೇನೆ. ಆಪರೇಷನ್ ಮುಂಚೆ ಅರ್ಧ ಗಂಟೆ ಅವರಿಗೆ ಕೂತು ಮಾತಾಡಿಸಿ, ನೋಡಿ ನೋಡಿ ಹೀಗೆ ಹೀಗೆ ಆಪರೇಷನ್ ಇರ್ತದೆ, ಅವ್ರಿಗೆ ಚಿತ್ರಗಳನ್ನೆಲ್ಲ ತೋರಿಸಿ ಈ ತರ ಮಾಡ್ತೇವೆ, ಈ ತರ ಸ್ಟಿಚ್ ಇರ್ತದೆ, ಈ ತರ ಸ್ಟಿಚ್ ಹಾಕಿದ್ರೆ ಹೀಗೆ ಸ್ವಲ್ಪ ಎಳೆದಾಗ ಆಗ್ತದೆ, ಅದೆಲ್ಲ ಅವರಿಗೆ ಒಂದು ಚಿತ್ರಣವನ್ನು ಕೊಟ್ಟು ಅವ್ರನ್ನ ಮೆಂಟಲಿ ಅವ್ರನ್ನ ಪ್ರಿಪೇರ್ ಮಾಡಿ ಇಟ್ಟಿರ್ತಾನೆ. ಮತ್ತೆ ಆಪರೇಷನ್ ಆದ ಮೇಲೆ ಅವ್ರಿಗೆ ನೋವಾದ್ರು ಆಹ್ ಡಾಕ್ಟರ್ ಇದನ್ನ ಮೊದಲೇ ಹೇಳಿದ್ರು ಈ ತರ ನೋವಾಗ್ಬೋದು ಹೇಳಿದ್ರು, ಅದಕ್ಕೆ ತೊಂದರೆ ಇಲ್ಲ, ಮನೇಲಿ ಹೋಗಿ ರೆಸ್ಟ್ ತಗೊಳ್ಬೋದು ಅಂತ ಹೇಳಿ. ಸೊ ಅವರ ಹಾಸ್ಪಿಟಲ್ ಸ್ಟೇ ಕಡಿಮೆ ಆಗ್ತದೆ, ಆದಷ್ಟು ಬೇಗ ಮನೆಗೆ ತೆರಳಿದ ಕೂಡ ಆಟೋಮೆಟಿಕ್ ನಿಮಗೆ ಗೊತ್ತು ಎಲ್ಲ ಅರ್ಧಂಗಾರ ಫುಡ್ ಗಿಡ್ ಮನೆಯವರು ಅಂತ ಹೇಳುವಾಗ ಎಲ್ಲ ಎಲ್ಲ ಅದೇ ಸರಿ ಆಗ್ತದೆ. ನಾನು ಅಷ್ಟೇ ಪೋಸ್ಟ್ ನಾನು ನೋಡಿ ನನ್ನ ಆಸ್ಪತ್ರೆಯಲ್ಲೇ ಒಂದು ಫುಲ್ ಟೈಮ್ ಒಬ್ರು ಮಾನಸಿಕ ತಜ್ಞರನ್ನ ಇಲ್ಲಿ ನಾವು ಇಲ್ಲಿದ್ದಾರೆ. ನಮಗೆ ಹೆಚ್ಚು ನಾವು ಕಾಣುದು ಹೇಗೆ ಅಂತ, ಅವರೇ ಅಂತ ಕಾಯಿಲೆಗಳು ಕಡಿಮೆ, ಮನೆಯಲ್ಲಿ ತುಂಬಾ ಹಿರಿಯರಿದ್ದಾರೆ, ಅವ್ರು ನೋಡಿಕೊಳ್ಳಿಕ್ಕೆ ಯಾರಿಲ್ಲ, ಅಥವಾ ಕೆಲವರು ಒಂಟಿತನ, ಅಥವಾ ಕೆಲವು ನಿದ್ರಾಹೀನತೆ, ಕೆಲವು ಅಡಿಕ್ಷನ್ಸ್, ಇದರಿಂದ ನರಳುವವರೇ ಜಾಸ್ತಿ, ಮಕ್ಕಳ ಬಗ್ಗೆ ಟೆನ್ಷನ್. ಸೊ ಇಂಥವರಿಗೆಲ್ಲ ಮಾತ್ರೆ ಮದ್ದುಗಳಿಂದ ಗುಣ ಆಗುದಿಲ್ಲ, ಅವರಿಗೆ ಕರೆಕ್ಟ್ ಆಗಿ ಪ್ರಾಪರ್ ಕೌನ್ಸಿಲಿಂಗ್ ಮೂಲಕ ಅವ್ರನ್ನ ಸರಿ ಮಾಡಬಹುದು. ಸೊ ನಾನು ಇಲ್ಲಿ ಎರಡು, ಒಂದು ಕೌನ್ಸಿಲಿಂಗ್, ಇನ್ನೊಂದು ಫಿಸಿಯೋಥೆರಪಿ. ಹೆಚ್ಚಿನವರಿಗೆ ನಮ್ಮ ಹಳ್ಳಿಯವರಿಗೆ ಬರುವಂತ ಗಂಟು ಗಂಟು ನೋವು ಅದು ಇದೆಲ್ಲ, ಅವರದನ್ನೆಲ್ಲ ಮದ್ದಿಲ್ಲದೆ ಬರೀ ಫಿಸಿಯೋಥೆರಪಿ ಕೊಡೋದ್ರ ಮೂಲಕ ಸರಿ ಮಾಡಬಹುದು. ಸೊ ಅದಕ್ಕೆ ನಾನು ಜಾಸ್ತಿ ಪ್ರಾಮುಖ್ಯತೆ ಕೊಡ್ತೇನೆ. ಆ, ಹೆಚ್ಚು ಎಪ್ಪತ್ತೈದು ಶೇಕಡವನ್ನ ಬಡದಾಗೆ ತಡಿಬಹುದು. ನಾನು ಇಲ್ಲಿ ಬಂದವರಿಗೆಲ್ಲ ನಾನು ಎಜುಕೇಟ್ ಮಾಡ್ತೇನೆ, ಇದನ್ನು ಹೇಗೆ ನಿವಾರಿಸಬಹುದು, ವೆರಿಕೋಸ್ ವೇನ್ ಬರದಾಗ ಹೇಗೆ ನೋಡಿಕೊಳ್ಳೋದು, ಪೈಲ್ಸ್ ಬರದಾಗ ಹೇಗೆ ನೋಡಿಕೊಳ್ಳೋದು ಹೇಳಬೇಕಷ್ಟೇ ಹೊರತು ಮತ್ತೆ ನಾಡಿದ್ದು ಬಂದ ಮೇಲೆ ಅದಕ್ಕೆ ಟ್ರೀಟ್ಮೆಂಟ್ ಕೊಡೋದಲ್ಲ.
ಓಕೆ, ಬಹುಶಃ ವೈದ್ಯರಾಗಬೇಕು ಅಂತ ಕನಸನ್ನು ಹೊಂದಿದ್ರಿ, ಗುರಿ ಹೊಂದಿದ್ರಿ, ಅದು ಸಾಧ್ಯ ಆಯಿತು. ಗ್ರಾಮೀಣ ಪ್ರದೇಶದಲ್ಲಿ ಸೇವೆ ಸಲ್ಲಿಸಬೇಕು ಅಂತ ಗುರಿಯನ್ನು ಹೊಂದಿದ್ರಿ, ಅದು ಸಾಧ್ಯ ಆಯಿತು. ಡಾಕ್ಟರ್ ಕಿಶನ್ ರಾವ್ ಅವರ ಮುಂದಿನ ಗುರಿ ಏನು?
ಇಲ್ಲಿ ಒಂದು ಸುಚ ಒಂದು ನಮ್ಮ ಊರಿನಲ್ಲೇ ಒಂದು ಸುಸಜ್ಜಿತವಾದಂತಹ ಒಂದು ದೊಡ್ಡ ಆಸ್ಪತ್ರೆ ಕಟ್ಟಿ ನಗರ ಪ್ರದೇಶಗಳಲ್ಲೂ ಇಲ್ಲಿ ನಮ್ಮ ಹಳ್ಳಿ ಪ್ರದೇಶಕ್ಕೆ ಬಂದು ಜನರು ಅಂತ ಈ ಸೇವೆಯನ್ನ ಪಡೆಯುವಂತಾಗ್ಬೇಕು. ಯಾರಿಗೂ ಒಂದು ಮತ್ತು ನಮ್ಮಲ್ಲಿ ಒಂದು ಮೈನಾಗಿ ಏನು ಅಂದ್ರೆ ಕಡಿಮೆ ದರದಲ್ಲಿ ಉತ್ತಮ ಗುಣಮಟ್ಟದ ಒಂದು ಆರೈಕೆಯನ್ನು ನಾವು ಕೊಡ್ತಾ ಇದ್ದೇವೆ. ಎಷ್ಟೋ ಜನಕ್ಕೆ ಡಾಕ್ಟರ್ ಬರೀತಾರೆ, ಟೆಸ್ಟ್ಗಳು ಮದ್ದುಗಳು ಒಳ್ಳೇದೇ ಬರೀತಾರೆ, ಒಬ್ಬ ಡಾಕ್ಟರ್ ಬರೆಯುವಾಗ ಒಳ್ಳೇದೇ ಬರೀತಾರೆ, ಬಟ್ ಹಣದ ಒಂದು ಇಕ್ಕಟ್ಟಿನಿಂದಾಗಿ ಅದನ್ನು ಮಾಡಿಸುವಂತ ಒಂದು ಆಗುದಿಲ್ಲ. ಇಲ್ಲಿ ನಾನು ಬರೆದ್ರು ಅಲ್ಲಿ ಹೊರಗಡೆ ಹೋಗಿ ಮದ್ದು ತಗೊಳ್ಳಿಕ್ಕೆ ಹೊರತು ದುಡ್ಡಿರುವುದಿಲ್ಲ. ನಾನು ಐದು ದಿನಕ್ಕೆ ಬರೆದ್ರೆ ಅವರು ಎರಡು ದಿನಕ್ಕೆ ತಗೊಂಡು ಹೋಗ್ತಾರೆ. ಆ ನಿಟ್ಟು ನಾನೆಂತ ಮಾಡಿದೆ, ನನ್ನ ಯಾವುದೇ ಪೇಷಂಟ್ಗಳಿಗೆ ಆ ಥರ ತೊಂದರೆ ಬರಬಾರ್ದು ಅಂತೇಳಿ ನಾನು ನನ್ನ ಲ್ಯಾಬಲ್ಲಿ ಅಥವಾ ನನ್ನ ಫಾರ್ಮಸಿಯಲ್ಲಿ ಎಷ್ಟು ಕಡಿಮೆ ದರಕ್ಕೆ ಮಾತ್ರೆಗಳು ಸಿಗ್ತದೋ ಅಥವಾ ಎಷ್ಟು ಕಡಿಮೆ ದರಕ್ಕೆ ಟೆಸ್ಟ್ಗಳು ಮಾಡ್ಲಿಕ್ಕೆ ಸಾಧ್ಯ ಇದೆಯೋ ಅದಕ್ಕೆ ನಾನು ಮಾಡ್ತಾ ಇದ್ದೇನೆ. ಅದರಿಂದ ಯಾವುದೇ ಪೇಷಂಟು ಟೆಸ್ಟ್ ಮಾಡ್ಲಿಕ್ಕೆ ಆಗ್ಲಿಲ್ಲ, ಮದ್ದು ತಗೊಳ್ಳಿಕ್ಕೆ ಆಗ್ಲಿಲ್ಲ ಅಂತ ಇಲ್ಲಿ ಹಿಂದಿರೋದೇ ಇಲ್ಲ. ನಿಮ್ಗೆ ಯಾವುದೇ ನನ್ನ ಪೇಷಂಟ್ ಅನ್ನು ಕೇಳಿ ಇಲ್ಲಿ ಬಂದ್ರೆ ನನಗೆ ಜಾಸ್ತಿ ಆಯ್ತು, ಕಾಸ್ಟ್ಲಿ ಆಯ್ತು, ದುಡ್ಡು ಕಂಪ್ಲೇಂಟ್ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂದ್ರೆ ಎಷ್ಟು ಮಿನಿಮಮ್ ಚಾರ್ಜ್ಗೆ ಅದು ಒಳ್ಳೆ ಒಳ್ಳೆ ಗುಣಮಟ್ಟದಲ್ಲಿ ಕ್ವಾಲಿಟಿಯಲ್ಲಿ ನಾನು ಕಾಂಪ್ರಮೈಸ್ ಮಾಡೋದೇ ಇಲ್ಲ, ಯಾವತ್ತು ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಮಾಡೋದಿಲ್ಲ. ಸೊ ಇದನ್ನು ಇನ್ನು ದೊಡ್ಡ ಮಟ್ಟದಲ್ಲಿ ನಾನು ಮಾಡಿ ಯಾ ಹಳ್ಳಿ ಮಟ್ಟದಲ್ಲಿ ಹಳ್ಳಿಯಲ್ಲೂ ನಾವು ಒಂದು ಚೆನ್ನಾಗಿ ಮಾಡ್ಬೋದು ಅಂತ ತೋರಿಸಿಕೊಡ್ಬೇಕು. ಮತ್ತೆ ಇನ್ನೊಂದು ಹತ್ತು ಜನಕ್ಕೆ ಹತ್ತು ಜನ ವೈದ್ಯರಿಗೆ ಒಂದು ಇದನ್ನೇ ಒಂದು ಆದರ್ಶಪ್ರಾಯವಾಗಿಟ್ಟು ಅವರು ನಮ್ಮ ತರ ಹಳ್ಳಿಗೆ ಬಂದು ಇದು ಅದೇ ನಾವು ಮಾತ್ರ ಮಾಡೋದಲ್ಲ, ನಾನೊಬ್ಬ ಇಷ್ಟು ಮಾಡ್ಬೋದು, ಒಂದು ಬಾಳಿಲ ಗ್ರಾಮಕ್ಕೆ ಒಂದು ಎರಡು ಮೂರು ಗ್ರಾಮಕ್ಕೆ ನಾನು ಉಪಕಾರಿ ಆಗ್ಬೋದು. ಬಟ್ ಈ ತರ ಎಲ್ಲ ಪ್ರತಿ ಗ್ರಾಮದಲ್ಲಿ ಒಬ್ಬೊಬ್ಬ ವೈದ್ಯ ಬಂದ್ರೆ ಅಲ್ವಾ? ಅದನ್ನ ನಾವು ಈ ಈಗ ನೋಡಿ, ಈಗ ಸುದ್ದಿಯವರು ಈಗ ನಿಮ್ಮ ಈ ಒಂದು ವಿಡಿಯೋ ನೋಡಿ, ಒಂದು ಇಬ್ರು ಯುವ ವೈದ್ಯರು ನೋಡಿ ಅವ್ರಿಗೂ ಇದರಿಂದ ಪ್ರೇರೇಪಿತರಾಗಿ ಇನ್ಸ್ಪೈರ್ ಆಗಿ ಅವರು ಈ ತರ ಮಾಡಿದ್ರೆ ನಮಗೆ ಮತ್ತೆ ಬೇರೆ ಲೈಫಲ್ಲಿ ಬೇರೆ ಆ, ಇದಿಲ್ಲ.
ಇನ್ಸ್ಪೈರ್ ಆಗಿದ್ರೆ ಖಂಡಿತ. ಹೌದು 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 ಖಂಡಿತ ನಿಮ್ಮ ಕನಸುಗಳು ಈಡೇರಲಿ ಮತ್ತು ಅದಕ್ಕೆ ಅದರಿಂದ ಈ ಜನಗಳಿಗೆ, ಈ ಹಳ್ಳಿಯ ಜನರಿಗೆ ಉಪಕೃತ ಆಗಲಿ ಅನ್ನುವುದು ನಮ್ಮ ಆಶಯ ಕೂಡ. Thank you.
ಧನ್ಯವಾದಗಳು. ದುರ್ಗಾ ಕುಮಾರ್ ಅವರನ್ನ ನಾನು ಚಿಕ್ಕದಿರುವಾಗಲೇ ಬಂದ್ಲೆ ನನ್ನ ಪ್ರಾಥಮಿಕ ಶಿಕ್ಷಣಗಳನ್ನು ಪಡಿತಿರ್ಬೇಕಾದ್ರೆ ನನಗೆ ಈಗಲೂ ನೆನಪುಂಟು. ನನ್ನ ಶಾಲಾ ಮಟ್ಟದಲ್ಲಿ ಕೆಲವು ಕೆಲವು ಕಾಂಪಿಟಿಷನ್ಗಳಿಗೆಲ್ಲ ಹೋಗ್ಬೇಕಾದ್ರೆ ಇವರು ನನ್ನ ಜಡ್ಜ್ ಆಗಿ ಬರ್ತಿದ್ರು. ಅವಾಗಲೇ ಅವಾಗಲೇ ನನಗೆ ತುಂಬಾ ಮಾರ್ಗದರ್ಶನ ಮಾಡಿದ್ದೀರಿ. ನೀವು ಒಂದು ರೀತಿಯಲ್ಲಿ ನನ್ನ ಈ ಮಟ್ಟಿನ ಒಂದು ಸಕ್ಸಸ್ಸಿಗೆ ಕಾರಣೀಕೃತರು. ಯಾಕಂದ್ರೆ ಆ ಚಿಕ್ಕದು ನಾವು ಹೇಳ್ತಾರಲ್ಲ, ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತ, ಅವಾಗ ನಮ್ಮನ್ನು ಯಾರು ಚೆನ್ನಾಗಿ ತಿದ್ದಿ ತೀಡಿ ಗೈಡ್ ಮಾಡ್ತಾರೆ, ಅದು ಯಾವತ್ತಿಗೂ ಒಂದು ರೀತಿ ಅದು ಪರ್ಮನೆಂಟ್. ಸೊ ನಿಮ್ಮ ಕಾಂಟ್ರಿಬ್ಯೂಷನ್ ಉಂಟು. ನೀವು ಹಳ್ಳಿಯಲ್ಲೇ ಬೆಳೆದು ಒಳ್ಳೆ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಉಂಟು ಅಂತ ನೀವು ನಮಗೆ ತೋರಿಸಿಕೊಟ್ಟಿದ್ದೀರಿ. ನಿಮಗೂ ನಾನು ಧನ್ಯವಾದಗಳನ್ನ ಸಮರ್ಪಿಸ್ತೇನೆ.
Thank you thank you thank you
ಹಾಗೂ ಸುದ್ದಿಯ ಸುದ್ದಿ ಚಾನೆಲ್ನವರು ಈ ನಮ್ಮ ಒಂದು ನಮ್ಮ ಆರೋಗ್ಯ ಧಾಮಕ್ಕೆ ಬಂದು ನಮ್ಮ ಈ ವ್ಯವಸ್ಥೆಯನ್ನ ಜನರಿಗೆ ತೋರಿಸಿ, ಅದು ಯುವ ವೈದ್ಯರಿಗೆ ತೋರಿಸಿ, ಒಂದು ವೈದ್ಯರ ದಿನಾಚರಣೆ ಎಂದು ಒಂದು ಈ ಸಂದರ್ಶನ ಮಾಡಿದ್ದಕ್ಕಾಗಿ ತಮಗೆಲ್ಲರಿಗೂ ನಮ್ಮ ಈ ಬಳಗದ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
Thank you. ವೀಕ್ಷಕರೇ, ಈಗಾಗಲೇ ಡಾಕ್ಟರ್ ಕಿಶನ್ ರಾವ್ ಅವರ ಮನದ ಮಾತುಗಳನ್ನು ಕೇಳಿದ್ದೇವೆ. ಯಾವ ಉದ್ದೇಶದಿಂದ ಈ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಅವರು ಒಂದು ಆರೋಗ್ಯ ಧಾಮ ಎನ್ನುವಂಥ ಸಂಸ್ಥೆಯನ್ನು ತೆರೆದಿದ್ದಾರೆ, ಅದು ಯಾವ ರೀತಿ ಸೇವೆಯನ್ನು ಸಲ್ಲಿಸ್ತದೆ ಎನ್ನುವಂಥ ಮಾಹಿತಿಯನ್ನು ಅವರು ನೀಡಿದ್ದಾರೆ. ನಾನಿವತ್ತು ಇಲ್ಲಿಗೆ ಬರುವಂಥ ಸಂದರ್ಭದಲ್ಲಿ ಹಲವು ಬೇರೆ ಬೇರೆ ರೋಗಿಗಳು, ಆರೋಗ್ಯ ಸೇವೆ ಬೇಕಾದವರೆಲ್ಲರೂ ಕೂಡ ಇಲ್ಲಿಗೆ ಬಂದಿದ್ದಾರೆ. ಅದೇ ರೀತಿಯಲ್ಲಿ ಇಲ್ಲಿ ಸೇವೆಯನ್ನು ಪಡೆದು ಗುಣಮುಖರಾಗಿರುವಂಥ ಅನೇಕರು ಕೂಡ ಇಲ್ಲಿದ್ದಾರೆ. ನಮ್ಮ ಜೊತೆ ಅವರ ಓರ್ವ ಅವರು ಆರೈಕೆ ಮಾಡಿರುವಂತಹ ಅಥವಾ ಅವರ ಆರೋಗ್ಯವನ್ನು ನೋಡಿಕೊಂಡಿರುವಂತಹ ಒಬ್ಬರ ಪೇಷಂಟ್ ಇದ್ದಾರೆ. ನಿಮ್ಮ ಹೆಸರನ್ನು?
ಸುಂದರ.
ಸುಂದರ. ಹ್ಞೂ, ಮನೆಯಲ್ಲಿಯೇ?
ಇಲ್ಲಿ ಮುಪ್ಪೇರು ಮುಪ್ಪೆ ಮುಪ್ಪೇರು ಅವರ ಮನೆ ಹತ್ತಿರ ತೊಂದರೆ ಇಲ್ಲ ಹಾಗೆ.
ಹಾಂ, ಪಳ್ಳ ಈ ಸಂಸ್ಥೆದ ಬಗ್ಗೆ ಪಳ್ಳ.
ತೊಂದರೆ ಯಾಕೆ ತೊಂದರೆ ಇದೆ ಎಡ್ಡೆ ಖುಷಿ ಆಯ್ತು ನಿಂಗೆ ಆಪರೇಷನ್ ತೊಂದರೆ ವಾಯ್ಸ್ ಎಲ್ಲ ಎಂಕ್ ಒಂಜಿ ಹರ್ನಿದ ಆಪರೇಷನ್ ಇತ್ತು ಅಂಚ ಸ್ಕ್ಯಾನಿಂಗ್ ಪೂರ ಮಂತ ಮೂಲೆ ರಕ್ತನ ಪೂರ ಒಂದು ಪ್ರಗತಿ ಆಪರೇಷನ್ ಅಂತ ಪಂಡೆರ್.
ಹಾಂ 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 ದಾಯ್ತಾ ಸಮಸ್ಯೆ ಇತ್ತು ನೀರಿಗೆ? ಹ್ಞೂ, ಈಡೆಗೆ ಬರ್ತಾರೆ. ಹ್ಞೂ ಹ್ಞೂ ಇಜ್ಜಂಡ ಟೌನ್ಗೂ ಪೋಡಿತ್ತುಂಡು, ಪುತ್ತೂರು, sullia, ಕುಡ್ಲ ಮಿನಿ ಪೋಡಿತ್ತುಂಡು.
ಬೇತೆ ಪೂರ ಬ್ಲಡ್ ಟೆಸ್ಟ್ ಪೂರ
ಇಂಚಿನ ಒಂಜಿ ಸಂಸ್ಥೆ ಇಡೆಗೆ ಬತ್ತ ನಡ್ತಾರ.
ತೊಂದರೆ ಎಕ್ಸರೆ ಅದು ಇಂದಿತ್ರೆ ಸ್ಕ್ಯಾನಿಂಗ್ ಅವು ಇಂದು ಪೂರ ಸ್ಕ್ಯಾನಿಂಗ್ ಅನ್ನಲ್ಲ ಸುಳ್ಳು ಅಲ್ಲ ಮೂಲು ಬಾಕಿ ಇ ಸಿ ಜಿ ಅವು ಒಂದು ಪೂರ ಉಂಡದ ಬಾಕಿದ ಬ್ಲಡ್ ಟೆಸ್ಟ್ ಪೂರ ಮರ್ದ್ ಪೂರ ತೊಂದರೆ ಪ್ರಾಯದಕ್ಲೆ ಪೂರ ತೊಂದರೆ ಮುಟ್ಟಾಂಡತ ದೂರ ದೂರ ಪೋವೊಡು ಗಾಡಿಡ್.
ಹ್ಞೂ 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 ಸರಿ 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 ಸರಿ
ಈರೊಂಜಿ ಆಪರೇಷನ್ ಆಯೆಟ್ಟಿಗೆ ನಮ್ಮ ಇದಾಗಿ ಪುತ್ತೂರುಗೇ ಬಲಿಪೊಡಾಪುಂಡು ಸ್ಟಿಚ್ ಪುನ ಇಂದು ಪ್ಲಾಸ್ಟರ್ ಪೂರ ಬೇರೆ ದೆಪ್ಪುನ ಪೂರ ಕ್ಲೀನ್ ಎಡ್ಡೆ ಎಡ್ಡೆ ತೊಂದರೆ ಇಜ್ಜಿ ಎಂಕ್ಲ ಖುಷಿ ಆತು ಮಾತೆರೆಗ್ಲ.
ನಂದ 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 ಸರಿ ಸರಿ. ಅಣ್ಣ, ನಿಮ್ಮ ಹೆಸರು?
ನಂದು ರಾಘವ ಅಂತ.
ರಾಘವ ಅಂತ, ಮುಂಡುಗಾರು.
ಹೌದು, ಮುಂಡುಗಾರು ಮನೆ. ಹೌದು
ಇಲ್ಲಿ ಇದೇ ಆರೋಗ್ಯಧಾಮಕ್ಕೆ ಬರ್ತಾ ಇರ್ತೀರಾ?
ಹೌದೌದು, ಇಲ್ಲಿಗೆ ಬರ್ತಾಯಿದ್ದೆ.
ಹಾಂ.
ಮುಂದೆ ನಾನು ಕಾಲು ವೆರಿಕೋಸ್ಟ್ ಆಗ್ತಿ ಆಗಿತ್ತು.
ಹ್ಞೂ ಹ್ಞೂ
ಮಣಿಪಾಲದಲ್ಲಿ ಒಂದು ಎರಡು ಸಲ ಆಪ್ರೇಷನ್ ಎಲ್ಲ ಮಾಡಿಸಿದೆ.
ಹ್ಞೂ
ಆಮೇಲೆ ಇಲ್ಲಿ ಕೆ ವಿ ಜಿಯಲ್ಲಿ ಒಮ್ಮೆ ಮಾಡಿಸಿದೆ, ಆದರೆ ಏನು ಫಲಕಾರಿ ಆಗಲಿಲ್ಲ.
ಹ್ಞೂ ಹ್ಞೂ
ಈಗ ಇವರಲ್ಲಿಗೆ ಬಂದು ಮೇಲೆ ಅವರೊಂದು ಸಣ್ಣ ಆಪ್ರೇಷನ್ ಮಾಡಿಸಿ ಮಾಡಿದ್ದಾರೆ ವೆರಿಕೋಸ್ಟಿದ್ದು.
ಹ್ಞೂ ಹ್ಞೂ
ಅದರಲ್ಲಿ ಈಗ ಒಂದೂವರೆ ತಿಂಗಳು ಆಗ್ತಾ ಬಂತು, ಈಗ ಗುಣ ಆಗ್ತಾ ಬಂದಿದೆ.
ಹ್ಞೂ ಗುಣ ಆಯಿತು.
ಹೌದು,
ಹ್ಞೂ, ಬಹುಶಃ ಇಂಥ ಹಳ್ಳಿ ಪ್ರದೇಶದಲ್ಲಿ ಇಂಥ ಒಂದು ಮಲ್ಟಿ ಸ್ಪೆಷಾಲಿಟಿ ಆಗಿರುವಂಥ ಒಂದು ಸೆಂಟರ್ನ ತೆರೆದಿದ್ದಾರೆ ಅಲ್ವಾ?
ಹಾಂ, ಇದು ತುಂಬ ಸಂತೋಷ ನಮಗೆ ಇದೆಲ್ಲ ಆಗಿ ತುಂಬ ಜನರಿಗೆ ಇದರಿಂದ ಹೆಲ್ಪ್ ಆಗ್ತಾ ಉಂಟು, ಏನು ತೊಂದರೆ ಇಲ್ಲ.
ಓಕೆ. ಹ್ಞೂ, ಸರಿ.
ದೂರದ ಊರಿಗೆ ಹೋಗೋದಕ್ಕಿಂತ ಇಲ್ಲಿ ನಮಗೆ ಅನುಕೂಲ ಆಗ್ತದೆ ಬರಲಿಕ್ಕೆ ಹೋಗಲಿಕ್ಕೆ.
ಹ್ಞೂ, ಸರಿ ಸರಿ. ಪ್ರತಿದಿನ ಕೂಡ ಬೇರೆ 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 ತಜ್ಞ ವೈದ್ಯರುಗಳು ಬರ್ತಾರೆ. ಅದೇ ರೀತಿ ಶ್ರದ್ಧಾ ರೈಯವರು ಬರ್ತಾ ಇದ್ದಾರೆ, ನಮ್ಮ ಊರಿನವರೇ, ಪಂಜ ಸಮೀಪದ ಕೇನ್ಯದವರು.
ಆ, ಅವರು ಮಾನಸಿಕ ತಜ್ಞರಾಗಿ ಈ ಒಂದು ಇಲ್ಲಿಗೆ ಭೇಟಿಯನ್ನು ಕೊಡ್ತಾರೆ. ಈ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಆರೋಗ್ಯ ಸೇವೆಯನ್ನು ಅವರು ನೀಡ್ತಾರೆ. ಅವರು ಈ ಆರೋಗ್ಯಧಾಮದ ಬಗ್ಗೆ ಏನು ಹೇಳ್ತಾರೆ ಕೇಳೋಣ.
ನಮ್ಮ ಆರೋಗ್ಯಧಾಮ ಅಯ್ಯನಕಟ್ಟೆಯಲ್ಲಿರುವುದು ಒಂದು ಸುಸಜ್ಜಿತ ಗ್ರಾಮೀಣ ಪ್ರದೇಶದಲ್ಲಿ ಅಗತ್ಯ ಆಗಿರುವಂಥ ಒಂದು ಆರೋಗ್ಯಧಾಮ ಆಗಿ ಮೂಡಿ ಬರ್ತಾ ಇದೆ. ಮುಂಬರುವ ದಿನಗಳಲ್ಲಿ ಇನ್ನಷ್ಟು ಸ್ಪೆಷಲಿಸ್ಟ್ಗಳು ಇಲ್ಲಿ ಲಭ್ಯರಿರ್ತಾರೆ. ಮಾನಸಿಕ ಅಂತ ಅಂದಾಗ ಎಲ್ಲರೂ ಒಂದು ಹೆಜ್ಜೆ ಹಿಂದೆನೇ ಇಟ್ಕೊಂಡು ಅಥವಾ ನೂರು ಹೆಜ್ಜೆ ಹಿಂದೆ ಇಟ್ಕೊಂಡೇ ಹೋಗ್ತಿರ್ತಾರೆ. ಆದರೆ ಪ್ರತಿಯೊಂದು ಹಂತದಲ್ಲೂ ಮಾನಸಿಕ ತಜ್ಞರನ್ನು ಭೇಟಿಯಾದಾಗ ನಿಮ್ಮಲ್ಲಿರುವ ಯಾವುದೇ ನಕಾರಾತ್ಮಕ ಭಾವನೆಗಳಿರ್ಬೋದು, ನಕಾರಾತ್ಮಕ ಯೋಚನೆಗಳಿರ್ಬೋದು, ಅದರಿಂದ ನೀವು ಹೇಗೆ ಹೊರಗೆ ಬರಬೇಕು, ಯಾವುದೇ ರೀತಿಯ ಹೊಟ್ಟೆ ನೋವಿರ್ಬೋದು, ತಲೆನೋವಿರ್ಬೋದು, ಅದರಿಂದ ಹೇಗೆ ಹೊರಗೆ ಬರಬೇಕು ಅಂತೇಳಿ ನಮ್ಮಲ್ಲಿ ಇರುವ ತಜ್ಞರಿಂದ ಸಲಹೆಯನ್ನು ತಗೊಂಡ್ಬಿಟ್ಟು ಹಾಗೆ ನಿಮ್ಮನ್ನು ಗುಣಪಡಿಸುವ ಕಡೆಗೆ ನಾವು ಅತ್ಯಂತ ಮಹತ್ವವನ್ನು ಕೊಡುತ್ತೇವೆ. ಅನೇಕ ಜನರು ಮಾನಸಿಕ ಅಂತ ಹೇಳಿದ ಕೂಡಲೇ ಆಗಲೇ ಹೇಳ್ದಾಗೇ ತುಂಬ ದೂರ ಓಡ್ತಾರೆ. ಬಟ್ ಇದು ಒಂದು ಕಾಯಿಲೆ ಅಲ್ಲ, ಇದೊಂದು ನ್ಯೂನ್ಯತೆ ಅಂತಲೇ ಹೇಳ್ಬೋದು. ಇದರಲ್ಲಿ ಮಕ್ಕಳು ಸೇರ್ತಾರೆ, ದೊಡ್ಡವರು ಸೇರ್ತಾರೆ, ದೀರ್ಘ ಕಾಯಿಲೆಯಿಂದ ಬಳಲುವವರು ಸೇರ್ತಾರೆ, ಮಕ್ಕಳಲ್ಲಿ ಕಲಿಕಾ ನ್ಯೂನತೆಗಳಿರ್ತದೆ. ಇವೆಲ್ಲವನ್ನು ಇಲ್ಲಿ ಕಂಡು ಹುಡುಕಿ ಅದಕ್ಕೆ ಪರಿಹಾರ ಕೊಡುವಂಥದ್ದು ಈ ನಮ್ಮ ಆರೋಗ್ಯಧಾಮದಲ್ಲಿ ನಡೆಯುತ್ತದೆ.
ಆ, ಪ್ರಿಯ ವೀಕ್ಷಕರೇ, ಬಹುಶಃ ಒಂದು ಒಳ್ಳೆಯ ದಿನದಂದು ವೈದ್ಯರ ದಿನಾಚರಣೆಯಂದು ಆ, ಒಳ್ಳೆಯ ಯುವ ವೈದ್ಯನನ್ನು ಮತ್ತು ಈ ಸಮಾಜಕ್ಕೆ ಒಂದು ಸಂದೇಶ ಕೊಡುವ ರೀತಿಯಲ್ಲಿ ಬೆಳೆದು ತೋರಿಸಿ ಇವತ್ತು ಒಂದು ಕ್ರಾಂತಿಯನ್ನು, ಕ್ರಾಂತಿಗೆ ಮುನ್ನುಡಿಯನ್ನು ಬರೆದಿರುವಂಥ ಒಬ್ಬ ವೈದ್ಯರನ್ನು ಮಾತನಾಡಿಸಿದ್ದೇವೆ. ಮತ್ತೊಮ್ಮೆ ಅವರ ಕನಸುಗಳು ಈಡೇರಲಿ, ಅದು ಈ ಸಮಾಜಕ್ಕೆ ಪ್ರಯೋಜನ ಆಗಲಿ ಎನ್ನುವ ಆಶಯದೊಂದಿಗೆ ಕ್ಯಾಮರಾ ಪರ್ಸನ್ ಯತೀಶ್ ಕದ್ರಾ ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, Suddi news Sullia. Thank you.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine. ನಾಡಿನ ಸಮಸ್ತ ವೈದ್ಯ ವೃಂದಕ್ಕೆ ರಾಷ್ಟ್ರೀಯ ವೈದ್ಯರ ದಿನದ ಶುಭಾಶಯಗಳು. ಯಶಸ್ವಿ ಹತ್ತನೇ ವರ್ಷದ ಸಾರ್ಥಕ ಸೇವೆಯಲ್ಲಿ ನಿಮ್ಮ ವಿಷನ್ ಆಪ್ಟಿಕಲ್ಸ್. ಇಲ್ಲಿ ಉಚಿತ ಕಂಪ್ಯೂಟರೀಕೃತ ಕಣ್ಣಿನ ಪರೀಕ್ಷೆ, ಬ್ರಾಂಡೆಡ್ ಲೆನ್ಸ್, ಬ್ಲೂ ಫಿಲ್ಟರ್ಡ್ ಲೆನ್ಸ್ಗಳು, ತಂಪು ಕನ್ನಡಕಗಳು, ಕಲರ್ ಕಾಂಟ್ರಾಕ್ಟ್ ಲೆನ್ಸ್, ಕಂಪ್ಯೂಟರ್, ಮೊಬೈಲ್ಗಳಿಗೆ ಬಳಸುವ ಕನ್ನಡಕಗಳು, ಡ್ರೈವ್ ಸೇಫ್ ಕನ್ನಡಕಗಳು ಲಭ್ಯ. ಇದರೊಂದಿಗೆ ನುರಿತ ಆಪ್ಟೋಮೆಟ್ರಿಸ್ಟರಿಂದ ಕಂಪ್ಯೂಟರೀಕೃತ ಕಣ್ಣಿನ ಪರೀಕ್ಷೆ, ಎಲ್ಲಾ ತರಹದ ಸನ್ಗ್ಲಾಸ್, ಕನ್ನಡಕ, ಲೆನ್ಸ್, ಫ್ರೇಮ್ ತಯಾರಿಸಿಕೊಡಲಾಗುವುದು.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Mallika M, optometrist, seven two double seven one six one seven eight seven, Rajesh Balladka, double nine zero one eight seven nine six seven two. Visit Ashwini complex, ಪ್ರಥಮ ಮಹಡಿ, ಬಿಎಸ್ಎನ್ಎಲ್ ಆಫೀಸ್ ಹತ್ತಿರ, ರಥಬೀದಿ, sullia.